ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದೀರಾ, ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿಯಲ್ಲಿ ನಮ್ಮ ಯುವಕರಿಗೆ ಒಂದು ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದ್ರೆ, ದಯಮಾಡಿ ಯುವಕರು ಯಾರೇ ಆಗಲಿ ರಾಜಕೀಯ ಬಗ್ಗೆ ತಲೆ ಹಾಕ್ಕೊಂಡು ಅವ್ರು ಹೇಳುವ ಒಂದು ಸ್ಟೇಟ್ಮೆಂಟ್ಗಳಿಗೆಲ್ಲ ನಿಮ್ಮ ತಲೆ ಬಿಸಿ ಮಾಡಿಕೊಂಡ್ರೆ ನಿಮ್ಮ ಲೈಫ್ ಹಾಳಾಗೋಗುತ್ತೆ. ಮೊದಲನೇದಾಗಿ ನಿಮ್ಮ ಗುರಿ ಒಂದು ಗುರಿ ಇಟ್ಕೊಳ್ಳಿ. ನೀವು ಕಷ್ಟಪಟ್ಟು ಅಪ್ಪ ಅಮ್ಮ ಓದಿಸಿರ್ತಾರೆ, ಹಣ ಕೊಟ್ಟು ತುಂಬ ಖರ್ಚು ಮಾಡಿ ನಿಮ್ಮ ಮೇಲೆ ಆಸೆ ಇಟ್ಕೊಂಡಿರ್ತಾರೆ, ನಮ್ಮ ಮಗ ಸಂಪಾದನೆ ಮಾಡ್ತಾರೆ, ಏನೋ ಒಂದು ಜಾಬ್ ಮಾಡಿ ಬೆಳಿಬೇಕಂತ ಆಸೆ ಇಟ್ಕೊಂಡಿರ್ತೀರ. ಆದರೆ ಅದನ್ನು ನೆರವೇರಿಸಬೇಕಾದ್ರೆ ಈ ಸುಳ್ಳು ಪ್ರಚಾರ ಮಾಡಿಕೊಂಡು ಈ ಕೆಲವು ಕೋಮುಗಲಭೆ ಸೃಷ್ಟಿ ಮಾಡುವಂತಹ ಕೆಲವು ರಾಜಕಾರಣಿಗಳು ಇವತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಅವ್ರ ಮಾತುಗಳಿಗೆ ನೀವು ಕಿವಿ ಹಾಕಿ ಸುಮ್ಮನೆ ನಿಮ್ಮ ತಲೆಯಲ್ಲಿ ಒಂದು ಕ್ಯಾಸ್ಟ್ ಫೀಲಿಂಗ್ ಇಟ್ಕೊಂಡು ಕೋಮುಗಲಭೆಗೆ ಸೃಷ್ಟಿ ಆಗುವಂಥ ಇದು ಗಮನದಲ್ಲಿ ಹಾಕ್ಕೊಂಡು ತಲೆ ಬಿಸಿ ಮಾಡಿಕೊಂಡು ಹೋದರೆ ಯಾವನು ಅಭಿವೃದ್ಧಿ ಆಗೋಕ್ಕಾಗಲ್ಲ. ಬದಲಾಗಿ ಅವ್ರು ಬೆಳೀತಾರೆ ಅಷ್ಟೇ. ಇಲ್ಲಿ ಹಿಂದೂ ಮುಸ್ಲಿಮರಲ್ಲಿ ಗಲಾಟೆ ತಂದು SC ಸಮುದಾಯದಲ್ಲಿ ST ಒಂದು ರಾಜಕೀಯ ಲಾಭ ಪಡೆಯೋದಕ್ಕೆ ಕೆಲವೊಂದು ಜಾತಿಯಲ್ಲಿ ಸಂಘರ್ಷಣೆಗಳು ತಂದು ಒಂದು ದೊಡ್ಡ ದೊಡ್ಡ ಮೊತ್ತದಲ್ಲಿ ಭಾಷಣಗಳು ಮಾಡ್ತಿದ್ದಾರೆ. ಈ ರೀತಿ ಭಾಷಣಕ್ಕೆ ನೀವು ಒಂದು ತಲೆ ಕಿವಿ ಕೊಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೊಬಿಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಇವತ್ತು ನೋಡ್ತಿದ್ದೀರಾ, ಇವಾಗ ಗಣೇಶ ಚತುರ್ಥಿಯ ವಿಸರ್ಜನೆ ಸಮಯದಲ್ಲಿ ಮತ್ತು ಈದ್ ಮಿಲಾದ್ ಸಂದರ್ಭದಲ್ಲಿ ಎಷ್ಟೆಲ್ಲ ಕೆಲವು ರಾಜಕಾರಣಿಗಳ ಮಾತುಗಳು ಕೇಳಿ ಯುವಕರು ಹೋಗಿ ಇವತ್ತು ಅವ್ರು ಹೇಳಿದಂಗೆ ಕಲ್ಲು ಎಸೆಯೋದು ಮಾಡೋದು, ಮತ್ತು ಕೆಲವೊಂದು ಈ ಮಸ್ಜಿದ್ಗಳ ಮುಂದೆ ಆಗ್ಬೋದು, ಇಲ್ಲ ದರ್ಗಾಗಳ ಮುಂದೆ ಆಗ್ಬೋದು, ಇಲ್ಲ ಹಿಂದೂರ ಮೇಲೆ ಮುಸ್ಲಿಮ್ಸ್ ಹುಡುಗರು ಇದು ಮಾಡೋದು, ಈ ರೀತಿ ಮಾಡಿ ನೀವು ಕಂಬಿ ಎಣ್ಸಕ್ಕೆ ಹೋದರೆ ಯಾವ ಪಕ್ಷನೂ ಯಾವ ರಾಜಕಾರಣಿಗಳಾಗಲಿ ಯಾವ ಲೀಡ್ರು ನಿಮಗೆ ಸಾಥ್ ಕೊಡಲ್ಲ. ಸುಮ್ಮನೆ ಹೇಳೋ ಸಮಯದಲ್ಲಿ ಅಷ್ಟೇ ಅವರು ನಿಮ್ಮ ಜೊತೆ ಒಂದು ನಿಮ್ಮ ತಲೆಯಲ್ಲಿ ಒಂದು ಹುಳ ಬಿಡೋಕ್ಕೆ ಬಿಡ್ತಾರೆ, ಕೋಮು ಗಲಭೆಗಳು ತರುವಂಥ ಹುಳ ಬಿಡೋಕ್ಕೆ ಬಿಡ್ತಾರೆ. ಇಲ್ಲಿ ಎಲ್ಲ ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲ ಜಾತಿಯವರು ಸಮಾನವಾಗಿ ಟ್ಯಾಕ್ಸ್ ಕಟ್ತಿದ್ರೇ ಆ ದೇಶ ಅಭಿವೃದ್ಧಿ ಆಗೋದು. ಈ ಬೋಲಿ ಮಕ್ಕಳು ಕೊಡೋ ಸ್ಟೇಟ್ಮೆಂಟ್ಗಳು ರಾಜಕಾರಣಿಗಳು ಬೆಳಿಬೇಕಾದ್ರು ಜನರ ಟ್ಯಾಕ್ಸ್ ಹಣ ವಸೂಲು ಆದ್ರೇ. ಯಾಕೆ ಇವೆಲ್ಲ ಹೇಳ್ತಿದ್ದೀನಿ ಅಂದರೆ, ನಿನ್ನೆ ಅಷ್ಟೇ ಬಾಗಲಕೋಟೆಯಲ್ಲಿ ಬಸವರಾಜ್ ಯತ್ನಾಳ್ ಯತ್ನಾಳ್ ಒಬ್ಬ ಮುಠಾಲ ಬರೀ ಅಲ್ಲಿಯ ಹುಡುಗರಿಗೆ ತಲೆಯಲ್ಲಿ ಅಭಿವೃದ್ಧಿ ಕಡೆ ಗಮನ ಹಾಕಲ್ಲ. ಅಲ್ಲಿ ಏನಾದರೂ ಆಗಲಿ, ಅಲ್ಲಿ ತುಂಬ ಬಡತನ ಇದೆ. ಬಾಗಲಕೋಟೆ, ಬಿಜಾಪುರ ಕ್ಷೇತ್ರಗಳಲ್ಲಿ ನಾವು ಹೋಗಿದ್ದೀವಿ, ತುಂಬ ಬಡತನದಿದೆ, ತುಂಬ ಸಮಸ್ಯೆಗಳಿದೆ. ಎಷ್ಟೋ ಯುವಕರು ಕೆಲಸಗಳಿಲ್ಲದೆ ಒದ್ದಾಡ್ತಿದ್ದಾರೆ. ಅಲ್ಲಿ ಆ ಕಡೆ ಗಮನ ಹಾಕೋದು ಬಿಟ್ಟು ಒಂದು ಮುಸ್ಲಿಂ ಸಮುದಾಯದ ಮೇಲೆ ಒಂದು ಅವಹೇಳನ ಒಂದು ಮಾತುಗಳನ್ನು ಕೊಟ್ಟು ತುಂಬ ಮತ್ತು ಇಡೀ ಪ್ರಪಂಚಕ್ಕೆ ಒಂದು ಭಯ ಬೀಳಿಸುವಂತಹ ಟಿಪ್ಪು ಸುಲ್ತಾನ್ ಇವತ್ತು ಆವತ್ತು ದಿನಗಳಲ್ಲಿ ಟಿಪ್ಪು ಸುಲ್ತಾನನ ನಡತೆ ಏನಾದರೂ ಇವ್ರ ಥರ ಯೋಚನೆ ಮಾಡಿದರೆ, ಒಂದು ಜಾತಿ ರಾಜಕೀಯ ಮಾಡಿದರೆ ನಮ್ಮ ರಾಜ್ಯನೇ ಇರ್ತಾ ಇರಲಿಲ್ಲ, ದೇಶನೇ ಇರ್ತಾ ಇರಲಿಲ್ಲ. ಇವತ್ತು ಬ್ರಿಟಿಷರು ನಮ್ಮ ದೇಶದಲ್ಲಿ ಹೆಜ್ಜೆ ಇಡಬೇಕಾದ್ರೆ ಮೊದಲನೇ ಭಯ ಪಡ್ತಾ ಇದ್ದಿದ್ದು ಟಿಪ್ಪು ಸುಲ್ತಾನ್ಗೆ. ಮೈಸೂರಿನ ಹುಲಿಯೇ ಅಂತ ಹೆಸರಿಟ್ಟಿರೋದು. ಅಂಥದ್ದು ಚರಿತ್ರೆ, ನಿಜವಾದ ಚರಿತ್ರೆಗೆ ಈ ಮುಠಾಲ ಮಕ್ಕಳು ಅದನ್ನು ಒಂದು ಜಾತಿ ಹೆಸರಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ದಾನಂತ ಒಂದೇ ಹೆಸರಕ್ಕೆ ಅದನ್ನು ಸುಳ್ಳು ಪ್ರಚಾರ ಮಾಡ್ತಾರೆ ಅಂದರೆ ಇವನು ಒಬ್ಬನಿಗೆ ಹುಟ್ಟಿರೋವನಲ್ಲ ಅಂತ ನಾನು ಖಚಿತ ಪಡ್ಕೊತಾ ಇದ್ದೀನಿ. ಯಾಕಂದರೆ ಸರಿಯಾಗಿ ಒಬ್ಬರಿಗೆ ಹುಟ್ಟಿರೋರು ನಿಜವಾದ ಚರಿತ್ರೆ ಯುವಕರಿಗೆ, ಸಮಾಜಕ್ಕೆ ಸಂದೇಶ ಕೊಡ್ತಾರೆ. ಇಲ್ಲ ಒಂದು ಐದಾರು ಜನಕ್ಕೆ ಹುಟ್ಟಿರೋ ನನ್ನ ಮಕ್ಕಳೇ ಈ ರೀತಿ ಸುಳ್ಳು ಪ್ರಚಾರ ಮಾಡೋದು, ಅವರು ಅಭಿವೃದ್ಧಿ ಆಗೋದು, ಈ ರೀತಿ ಕ್ರಿಮಿನಲ್ ಮೈಂಡ್ ಬರೋದು ಅವಂತವ್ರಿಗೆ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಇಡೀ ಸಮುದಾಯದ ಮೇಲೆ ಯಾವಾಗಲೂ ಬೀಳ್ತಾರೆ ನೋಡಿ, ಅವರು ಅಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಇಲ್ಲ ಅವರು ಆ ಸಮುದಾಯಕ್ಕೆ ಹುಟ್ಟಿರ್ತಾನೆ ಅವನು, ಇಲ್ಲ ಸುಮ್ಮನೆ ಸುಮ್ಮನೆ ಮಾಡಲ್ಲ ಯಾರು, ಯಾವಾಗಲೂ ಅವ್ರ ಸಮುದಾಯ ಮೇಲೆ ಬೀಳಲ್ಲ. ಯಾರೋ ಒಬ್ಬರು ಏನೋ ಗಲಭೆ ಆಗಿದೆ ಅಂದರೆ ಎಲ್ಲ ಎರಡು ಕಡೆನೂ ಆಗಿರುತ್ತೆ, ಒಂದೇ ಜಾತಿಯಲ್ಲಿ ಆಗಲ್ಲ. ಎರಡು ಕಡೆ ನ್ಯಾಯ ಮಾಡಬೇಕು. ಅದನ್ನು ಬಿಟ್ಟು ದೇಶಕ್ಕಾಗಿ ತಮ್ಮ ಮಕ್ಕಳನ್ನೇ ಒತ್ತಿಗಿಟ್ಟು ದೇಶ ಕಾಪಾಡುವಂಥ, ನಮ್ಮ ರಾಜ್ಯ ಕಾಪಾಡುವಂಥ ಟಿಪ್ಪು ಮೇಲೆ ಏನೇನೋ ಹೇಳ್ತಾರೆ ಅಂದರೆ, ಇವತ್ತು ಟಿಪ್ಪು ಸುಲ್ತಾನ್ ಬಗ್ಗೆ ನಿಜವಾದ ವಿದ್ಯಾವಂತರು ನಮ್ಮ ಚರಿತ್ರೆಯಲ್ಲಿ ಹಿಂದೂ ಅವರು ಎಷ್ಟೋ ಜನ ಹೊಗಳ್ತಾರೆ. ಅಂಥದ್ದು ಬಿಟ್ಟು ಇವನು ಏನೋ ಹುಳ ಬಿಟ್ಟು ಪಾಪ ಏನೋ ಒಂದು ತೊಂದರೆ ಕೊಡುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅದಕ್ಕೋಗಿ ಇವ್ರ ಮೇಲೆ FIR ಆಗಿದೆ. ಇವ್ರ ಮೇಲೆ ನಿನ್ನೆ ಅಷ್ಟೇ FIR ಆಗಿ ಕೇಸ್ ದಾಖಲಾಗಿದೆ ಯತ್ನಾಳ್ ಮೇಲೆ. ಈ ರೀತಿ ನಡೀಬೇಕು. ಇಲ್ಲಾಂದರೆ ಹುಚ್ಚರ ಥರ ಮಾತಾಡಿ ಸಮಾಜದಲ್ಲಿ ಸಂಘರ್ಷಗಳು ತರ್ತವೆ. ಈ ರೀತಿ ಯಾವುದೇ ರಾಜಕೀಯ ವ್ಯಕ್ತಿ ಆಗಲಿ ಈ ರೀತಿ ಒಂದು ಜಾತಿಯ ಮೇಲೆ ನಿಂದನೆಗಳು ಹಾಕೋದು, ಯುವಕರಲ್ಲಿ ಒಂದು ಗಲಭೆಗಳನ್ನು ಸೃಷ್ಟಿ ಮಾಡುವಂಥ ಸ್ಟೇಟ್ಮೆಂಟ್ ಕೊಡೋರಿಗೆ ಈ ರೀತಿ FIRಗಳು ಮಾಡಲೇಬೇಕು. ಅವ್ರಿಗೆ ಒಳಗಡೆ ಹಾಕಿ ಒಳ್ಳೆ ರೀತಿಯಲ್ಲಿ ಟ್ರೀಟ್ಮೆಂಟ್ಸ್ ಕೊಡಬೇಕು. ಇಲ್ಲಾಂದರೆ ಇಂಥ ಬೀದಿ ನಾಯಿಗಳ ಥರ ಮಾತಾಡೋರು ಜಾಸ್ತಿ ಆಗಿಬಿಡ್ತಾರೆ. ಅಷ್ಟೇ ಅಷ್ಟೇ ಅಲ್ಲ, ಈ ಮುಸ್ಲಿಮ್ಸ್ರಲ್ಲಿ ಏನು ಆಗಿ ಸತ್ತಿದೆಯೇ ಗೊತ್ತಾಗ್ತಿಲ್ಲ. ಈ ರೀತಿ ಸ್ಟೇಟ್ಮೆಂಟ್ ಕೊಡುವಾಗ ಮುಚ್ಕೊಂಡು ದಾರಿಗೆ ಇಳಿಬೇಕು, ಹೋರಾಟಗಳು ಮಾಡಬೇಕು, ಅವಾಗ ಸರಿ ಹೋಗುತ್ತೆ. ಒಂದು ಕ್ಯಾಸ್ಟಿಗೆ ಬೈದ್ರು ಎಲ್ಲ ಮುಚ್ಕೊಂಡು ಇಡ್ತೀನಿ ಅಂದರೆ ನಿಮ್ಮ ಹತ್ರ ಗಂಡಸ್ತನ ಹೋಗಿದೆ ಅನಿಸ್ತಾ ಇದೆ ಮುಸ್ಲಿಮರಲ್ಲಿ. ಅರ್ಥ ಮಾಡ್ಕೊಳ್ಳಿ. ಒಂದು ಕ್ಯಾಸ್ಟಿಗೆ ಬೈತಾ ಇದ್ದಾಗ ಎಲ್ಲ.
ಏನಾದರೂ ಆಗಲಿ ಮೆಟ್ಟಲ್ಲಿ ಹೊಡಿಬೇಕಂತ ನಾಯಕರಿಗೆ. ಹಾಗೆ ಇದ್ರೆ ಇನ್ನೂ ಇವತ್ತು ಒಂದು ಹೇಳ್ತಾನೆ, ನಾನು ಇನ್ನೊಂದು ಹೇಳ್ತಾನೆ ಅಂತ ನನ್ನ ಮಕ್ಕಳಿಗೆ ವಿರುದ್ಧವಾಗಿ ಹೋರಾಟ ಮಾಡಿ ಏನು ಸತ್ತೋಗ್ತೀರಾ? 24 ಗಂಟೆ ನಮಾಜ್ ನಮಾಜು, ಇಲ್ಲಾಂದರೆ ದುಡಿಯೋದಷ್ಟೇ. ಅದೇನು ಕಿತ್ತು ಬಿಸಾಕೋದು ಕೆಲಸಗಳೆಲ್ಲ, ಚಿಕ್ಕ ಚಿಕ್ಕ ಕೆಲಸಗಳ. ಒಂದ್ಸಲಿ ಹೋರಾಟ ಮಾಡಿ ಮನವಿಗಳು ಕೊಡಿ ಜಿಲ್ಲಾಧಿಕಾರಿಗಳಿಗೆ, ಈ ರೀತಿ ಸ್ಟೇಟ್ಮೆಂಟ್ ಕೊಡೋಕೆ ಒಂದು ಜಾತಿ ಮೇಲೆ. ಆವಾಗ ಇಂಥ ನನ್ನ ಮಕ್ಕಳಿಗೆ ಪಾಠ ಆಗುತ್ತೆ.